ಹ್ಞೂ.
ಎಲ್ಲರೂ ಹೋಗಿ ಸತ್ತು ಬಿಡ್ಬೇಕು ಅನ್ಸತ್ರಿ ನನಗೆ.
ಏ ಹಾಗೆಲ್ಲ ಮಾಡಬೇಡ್ರಿ. ನಾ ನಿಮ್ಗೆ ಅದಕ್ಕೆ ಆವಾಗಿಂದ ಸ್ವಲ್ಪ ಇಲ್ಲಿ ಬರ್ರಿ ನಮ್ಮ ಜೋಡಿ ಇಲ್ಲಿ ಬರ್ರಿ ಅಂತ ಹೇಳಿದೆ ನಿಮಗೆ.
ನನಗೆ ಏನು ಮಾಡ್ಬೇಕಂತ ಗೊತ್ತಾಗೋದ್ರಿ ನನಗೆ.
ಇಲ್ಲ ಇಲ್ಲ, ಏನು ಆಗೋದಿಲ್ಲ ತಗೋರಿ. ಎಲ್ಲಿ ನಮ್ಮ ಎಲ್ಲರಿಗೂ ಹಂಗೆ ಎಲ್ಲರಿಗೂ ಹಂಗೆ ಇರ್ತೈತಿ.
ಈಗ
ನಿಮ್ಗೆ ಕರೆಕ್ಟ್
ನನಗೆ ಸಾಯೋದಂತ ಉಳಿದ್ರಿ ಬ್ರದರ್. ಈಗ ಯಾರು ಇಲ್ರಿ ನನಗೆ, ಎಲ್ಲ ಕುತ್ತಿಗೆ ಬಂದತ್ರಿ ನನಗೆ.
ಏನು ಏನಾಗೈತಿ ಏನು ಇಲ್ಲ ಬರ್ರಿ, ಹಂಗೆಲ್ಲ ತಲೆ ಕೆಡಿಸ್ಕೊಬೇಡ್ರಿ.
ನನಗೆ ಯಾರು ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳೋರಿಲ್ರಿ. ಯಾಕೆ ಬದುಕಿ ನನಗೆ ಗೊತ್ತಾಗೋದ್ರಿ. ನಾನು ನಿಮಗೆ ಒಂದು ವಾರ ಭೇಟಿ ಆಗ್ಬೇಕು ಮಾತಾಡ್ಬೇಕಂದ್ರೆ ಬರೇ ಏನಾರ ಒಂದು ಆಟ ಬರೋದು, ಒಂದು ಏನಾರ ಆಟ ಬರೋದು.
ಇಲ್ಲ ಇಲ್ಲ ಬರ್ರಿ, ನೀವು ಬರ್ರಿ ಬರ್ರಿ ಇವತ್ತು ಬರ್ರಿ. ಯಾವಾಗ ಬರ್ತೀರಿ?
ನಿನ್ನ ಎಷ್ಟೊತ್ತಿಗೆ ಬರ್ಲಿ?
ಹ್ಞೂ, ನಾನು ಹತ್ತುವರೆ ಅದಕ್ಕೆ ಬರ್ತೇನೆ ರೀ.
ಹಾಂ ರೀ.
ಹಾಂ, ನೀವು ಬರ್ತೀರಿ?
ಈಗ ನೀವು ನನ್ನ ಕೈ ಬಿಟ್ರೆ ಎಲ್ಲರೂ ಸಾಯೋದಾಗತ್ತೀರಿ ನನಗೆ.
ಇಲ್ಲ ಇಲ್ಲ ಬರ್ರಿ.
ಈಗ ಅಣ್ಣ ತಮ್ಮಿಲ್ಲ, ತಮ್ಮಿಲ್ಲ, ಕಾಕ ಇಲ್ಲ, ಅಪ್ಪಿಲ್ಲ, ನನ್ಗೆ ಯಾರು ಇಲ್ರಿ ಬ್ರದರಿಗೆ. ನನಗೆ ಏನಾರ
ಏನು ಇಲ್ಲ ಬರ್ರಿ, ಹಂಗೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀರಿ? ನಾವು ಅದೇ ಬರ್ರಿ ನೀವು.
ನಾನು ಸಾಯೋದೊಂದು ಉಳಿದತ್ರಿ ಬ್ರದರಿಗೆ. ನನಗೆ ಏನು ಇಲ್ಲ ದಿಕ್ಕಿಗೆ, ಎಲ್ಲಿ ಬದುಕಕ್ಕೆ ಚಾನ್ಸ ಇಲ್ಲ ನನಗೆ.
ಇಲ್ಲ ಇಲ್ಲ ಬರ್ರಿ. ನೀವು ಯಾವಾಗ ಬರ್ತೀರಿ? ಈಗ ಹನ್ನೊಂದು ಗಂಟೆಗೆ ಬರ್ರಿ. ಹಾಂ, ನೀವು ಹಂಗಿದ್ರೆ ನಿನ್ನೆ ಫೋನ್ ಮಾಡ್ಬೇಕಿಲ್ಲ ರೀ ನಂಗೆ ಇನ್ನೊಂದು ಸಲ.
ಆಯ್ತು ರೀ ಆಯ್ತು ರೀ. ನಾನು ಸಂಜೆಗೆ ಫೋನ್ ಮಾಡಿದೆ ರೀ, ಮನೆಗೆ ಹೋಗ್ಯಾರ ಅನ್ಕೊಂಡು ನಾನು ಪಾಪ ಅವ್ರು ನಂದು.
ಇಲ್ಲ ಇಲ್ಲ ಇಲ್ಲ, ನನಗೆ ಸ್ವಲ್ಪ ಇದನ್ನು ಮಾಡಂತಿದ್ದೆ, ಅಲ್ಲೇ ಹಾಡು ಪ್ರಾಕ್ಟೀಸ್ ಮಾಡತ್ತಿದ್ದೆ. ಹಿಂಗಾಗಿ ನಂದು ಫೋನ್ ಒಳಗೆ ಕನೆಕ್ಟ್ ಮಾಡಿದ್ದೆ, ಅದನ್ನ ಮತ್ತೆ ಕಟ್ ಮಾಡೋಕ್ಕಾಗಲ್ಲ ಅಂತ ಬಿಟ್ಟೆ ನಾನು.
ಹಾಂ ರೀ
ಆಮೇಲಾಗ ನನಗೂ ಕೆಲಸ ಮಾಡಿ ಸುಸ್ತಾಗಿತ್ತು, ಮಕ್ಕೊಂಡು ಬಿಟ್ಟೇನಿ, ನೆನಪಾಗಿಲ್ಲ ನನಗೆ.
ಹಾಂ ರೀ.
ನೀವು ಬರ್ರಿ ಹಂಗಂದ್ರೆ. ನೀವು ಅಲ್ಲ, ನಾ ಇವ್ರಿಗೆ ಕಳಿಸ್ಲಿ, ನಮ್ಮ ಅಣ್ಣಾರಿಗೆ ಕರೆಸ್ಲಿ ಅಲ್ಲೇ?
ಹಾಂ ರೀ.
ಅಲ್ಲಲ್ಲ, ನೀವು ಬರ್ರಿ, ನಾ ನಮ್ಮ ಅಣ್ಣಾರಿಗೂ ಕರೆಸ್ಲಿ, ಕೂಡಿ ಮಾತಾಡೋಣಂತ ಏನಿದ್ರು.
ಹಾಂ ರೀ. ಆಯ್ತು ಆಯ್ತು, ಕರೆಸ್ರಿ.
ಹಾಂ, ಇಲ್ಲ ಇಲ್ಲ, ಇಲ್ಲಿ ಕೇಳ್ರಿ ಇಲ್ಲಿ, ನೀವು ನೀವಲ್ಲ ಈಗ ನಿಮ್ದು ಏನು ಪೊಸಿಷನ್ ಐತೆ ನೋಡಿ ಇದು.
ನಿಮ್ಮ ಕಾಲು ಬೀಳ್ತೇನೆ ರೀ ನಾನು. ಹಾಂ ರೀ.
ಈಗ ನಮ್ಮ ಜೋಡಿ ಇದ್ದಂಗೆ ಒಬ್ಬಂಗೆ ಹಿಂಗೆ ಆಗಿತ್ತು. ಈಗ ಬೆಂಗ್ಳೂರ್ನಾಗ ಇದ್ದವ ನನ್ನ ಮುಂದೆ ಹೇಳಿಲ್ಲ, ಅವ್ರ ಮುಂದೆಲ್ಲ ಮಾತಾಡೋಣ. ಅವನು ಇದ್ದ ಸ್ಟೇಜಿಗೆ ಹೋಗಿ ಬಂದಾನ ನಿಮ್ಮ ಸ್ಟೇಜಿಗೆ. ಹಂಗೇನು ಇದನ್ನು ಮಾಡ್ಕೋಬೇಡ್ರಿ, ದುಡುಕ್ಬೇಡ್ರಿ.
ಇಲ್ರಿ, ನನಗೆ ಸಾಯೋದೊಂದು ಉಳ್ದತ್ರಿ.
ಇಲ್ಲ ಇಲ್ಲ, ಏನು ಇಲ್ಲಿ ಕೇಳ್ರಿಲ್ಲ, ಈಗ ಈಗ ಇಷ್ಟೇ ದಿವ್ಸ ಏನಾಗೈತಿ ಆಗೈತಿ.
ನನಗೆ ಸುಮ್ಮನೆ ಸತ್ತು ಬಿಡ್ಬೇಕನ್ಸತ್ರಿ ನನಗೆ.
ಈಗ ನೀವು ನಂಗೆ ಫೋನ್ ಹಚ್ಚಿರಿ, ಚಲೋ ಆಗೈತಿ. ಮಧ್ಯಾಹ್ನ ಮ್ಯಾಗ ನಾ ನಂಗೆ ಫೋನ್ ಹಚ್ಚಿರಿ, ಇಲ್ಲ ನಾನೇ ಫೋನ್ ಮಾಡ್ತೇನೆ ನಿಮಗೆ.
ಹಾಂ ರೀ
ಏನು ರೀ, ಏನು ಇದನ್ನು ಮಾಡ್ಕೋಬೇಡ್ರಿ.
ಹಾಂ ರೀ.
ಇಲ್ಲ ಇಲ್ಲ
ನಾ ಏನು ಮಾಡ್ಲತ್ತೀವಿ ತಿಳಿವಲ್ರಿ ನನಗೆ.
ಇಲ್ಲ ಇಲ್ಲ ತಗೋರಿ, ಇರಲಿ, ಎಲ್ಲ ಕರೆಕ್ಟ್ ಆಕೈತಿ ಬರ್ರಿ ನೀವು ಹೇಳ್ತೇನೆ.
ಏನು ಏನೋ ಗೊತ್ತಾಗೋಲ್ರಿ ನನಗೆ. ಜೀವನ ಹಿಂಗೆ ಯಾಕೆ ಹೊಂಟೈತೆ ಅನ್ನೋದು. ನಾ ಈಗ ಒಂಥರ ನಡುಮತ್ತೆ ನಿಂತು ಬಿಟ್ಟನ್ರಿ, ಒಬ್ಬನ ಯಾರು ಇಲ್ಲ ನನಗೆ.
ಇಲ್ಲ ಇಲ್ಲ ಬರ್ರಿ, ಹಂಗ್ಯಾಕೆ ಮಾಡ್ಕೊಂತೀರಿ? ನೀವು ಫೋನ್ ಮಾಡಿರಿ, ಮಧ್ಯಾಹ್ನ ಬರ್ರಿ ಮಾತಾಡೋಣ. ಎಲ್ಲದಿರಿ ಈಗ? ನಾಷ್ಟಾ ಮಾಡಿದ್ರಿ ಇಲ್ಲ?
ಹಾಂ ರೀ. ಏನಿಲ್ರಿ ಇನ್ನು.
ಹ್ಞೂ
ಇಲ್ಲೇ ಹೊರಗೆ ಬಂದಿದ್ದೆ ರೀ ನಾನು.
ಹ್ಞೂ ಅಲ್ಲ, ಈಗ ಮತ್ತೆ ನಾಷ್ಟಾ ನಿಮ್ದು?
ಹಾಂ ರೀ. ನಾಷ್ಟ ಇನ್ನೂ ಇಲ್ರಿ. ಏನು ಮಠ ಮಾಡ್ತೀರಿ ಬಿಡ್ರಿ, ಯಾಕೆ ಹೊಟ್ಟಿಗೆ ಏನೈತೆ ಅನ್ನೋದು ತಿಳಿವಲ್ದು.
ಅಲ್ಲ, ನಾಷ್ಟಾ ಮಾಡ್ತೀರೇನ? ಫೋನ್ಪೇ ಮಾಡ್ಲೇನ?
ಏ ಬ್ಯಾಡ ಬ್ಯಾಡ್ರಿ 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 ಹಂಗೆಲ್ಲ ಬ್ಯಾಡ್ರಿ.
ಅಲ್ಲ, ಐತಿಲ್ಲ ನಿಮ್ಮ ಫೋನ್ಪೇ ಐತಿಲ್ಲ ಈ ನಂಬರ್ಗೆ?
ಏ ಐತ್ರಿ ಫೋನ್ಪೇ ಐತ್ರಿ.
ನೋಡಿರಿ.
ಏ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಹಂಗೆಲ್ಲ ಏನು ಬ್ಯಾಡ್ರಿ.
ಇರ್ಲಿ ಇರಲಿ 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 ಇದು ಇಟ್ಕೋರಿ.
ಇಲ್ರಿ ಬ್ರದರ್ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಹೇಳ್ತೇನೆ. ನಾನು ನಿಮ್ಮ ಕೂಟ ಭೇಟಿ ಆಗ್ತೇನೆ ರೀ, ನಾನು ನಿಮ್ಮ ಕೂಟ ಮಾತಾಡ್ಬೇಕು ರೀ, ಭಾಳ ಐತ್ರಿ ಅಣ್ಣ.
ಹ್ಞೂ, ಬರ್ರಿ ಬರ್ರಿ.
ಹಾಂ ರೀ ಹಾಂ ರೀ ಅಣ್ಣ, ನಾಷ್ಟ ಮಾಡಿರಿ ಅಣ್ಣ, ನಾನು ಫೋನ್ ಮಾಡ್ತೇನೆ ರೀ ನಿಮ್ಗೆ.
ಹಾಂ ರೀ. ಏನು ಮಾಡ್ಕೋಬ್ಯಾಡ್ರಿ, ಮಧ್ಯಾಹ್ನ ಬರ್ರಿ ಮಾತಾಡೋಣ, ಏನು ತಲೆ ಕೆಡಿಸ್ಕೊಬೇಡ್ರಿ.
ಹಾಂ ರೀ
ಹಾಂ, ಏನು ಆಗೋದಿಲ್ಲ.
ಹಾಂ ರೀ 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 ಹ್ಞೂ.
ಹಾಂ, ಓಕೆ.